ಗೆಳೆಯರೇ, ಸೆಪ್ಟೆಂಬರ್ ಇಪ್ಪತ್ತೇಳು ನಮ್ಮೆಲ್ಲರಿಗೆ ಅತಿ ಸಂತೋಷದ ದಿನ. ಪ್ರವಾಸೋದ್ಯಮದ ದಿನವಾಗಿ ಅಂತಾರಾಷ್ಟ್ರ ಇದನ್ನು ಆಚರಿಸ್ತಾ ಇದೆ. ಈ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ರೀತಿಯೊಳಗೆ ಪ್ರವಾಸೋದ್ಯಮ ದಿನವನ್ನು ಆಚರಣೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ನನ್ನ ಶುಭ ಹಾರೈಕೆಯನ್ನು ಮಾಡ್ತೀನಿ. karnataka ಪ್ರವಾಸೋದ್ಯಮದ ತಾಣ. ಹಲವಾರು ಜಾಗತಿಕ ಪಾರಂಪರಿಕ ಸ್ಥಳಗಳನ್ನು ಹೊಂದಿ ಅಭಿಮಾನದಿಂದ ಇರುವ karnataka ತನ್ನದೇ ಆಗಿರ್ತಕ್ಕಂಥ ಇತಿಹಾಸ, ಸಂಸ್ಕೃತಿ, ತನ್ನತನ, ಕಲೆ, ಸಂಗೀತ, ಸಂಸ್ಕೃತಿಯಿಂದ ಶ್ರೀಮಂತಗೊಂಡಿರುವಂಥ ರಾಜ್ಯ. ನಮ್ಮ ರಾಜ್ಯಕ್ಕೆ ತಮ್ಮೆಲ್ಲರನ್ನ ಸ್ವಾಗತಿಸ್ತೇನೆ. ಪ್ರವಾಸೋದ್ಯಮದ ಈ ದಿವಸ ನಾವೆಲ್ಲರೂ ಅಪೇಕ್ಷೆ ಮಾಡುವ ಹಾಗೆ ಪ್ರವಾಸೋದ್ಯಮ ನಮ್ಮೆಲ್ಲರಿಗೆ ವಿಶೇಷವಾದ ಜ್ಞಾನವನ್ನು ಕೊಡುವಂಥ ಚಟುವಟಿಕೆ ಆಗಬೇಕು. ಪ್ರವಾಸೋದ್ಯಮ ನಮ್ಮೆಲ್ಲರಿಗೆ ವಿಶೇಷವಾದ ಆನಂದವನ್ನು, ಸಂತೋಷವನ್ನು ಅನುಭವಿಸುವ ಸಂದರ್ಭ ಆಗಬೇಕು. ಪ್ರವಾಸೋದ್ಯಮದ ಮೂಲಕ ಜನರ ಬದುಕಿನಲ್ಲಿ ಗುಣಾತ್ಮಕ ಬದಲಾವಣೆ, ಮಾನಸಿಕವಾಗಿರ್ತಕ್ಕಂಥ ವಿಶೇಷ ಸಂತೋಷ ಹೊಂದೋದಕ್ಕೆ ಇದು ಈ ಪ್ರವಾಸೋದ್ಯಮ ಹೆಚ್ಚು ಅವಕಾಶಗಳನ್ನು ಕಲ್ಪಿಸಿಕೊಳ್ಳಿ. ಆ ಕೆಲಸವನ್ನು ನಮ್ಮ ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ಅದಕ್ಕಾಗಿ karnataka ಕ್ಕೆ ಬರಬೇಕು ಅನ್ನುವ ಆಮಂತ್ರಣವನ್ನು ಪ್ರವಾಸೋದ್ಯಮ ಸಚಿವನಾಗಿ ತಮ್ಮೆಲ್ಲರಿಗೆ ನಾನು ಬರಮಾಡ್ಕೊಳ್ತಾ ಇದ್ದೀನಿ. ಕನ್ನಡ ನಾಡಿನಲ್ಲಿರ್ತಕ್ಕಂಥ ಕನ್ನಡಿಗರೆಲ್ಲ ನಮ್ಮ ಪ್ರವಾಸಿ ತಾಣಗಳನ್ನು ನೋಡಬೇಕು, ಸಂತೋಷ ಪಡಬೇಕು, ಆನಂದಿಸಬೇಕು, ಹೆಮ್ಮೆ ಪಡಬೇಕು. ನಮ್ಮ ಕಲಾ ಸಂಪತ್ತೇನಿದೆ, ನಮ್ಮ ವೈಭವ ಏನಿದೆ, ಆ ಗತವೈಭವವನ್ನು ಮತ್ತೆ ನಾವು ಕಾಣುವಂಥ ಒಂದು ವಿಶೇಷ ಅಭಿವೃದ್ಧಿಯ ಕೆಲಸ ಪ್ರವಾಸೋದ್ಯಮದಲ್ಲಿ ನಡೆದಿದೆ. ಬನ್ನಿ ಕನ್ನಡಿಗರೆಲ್ಲ ನಮ್ಮ ಐತಿಹಾಸಿಕ ಸ್ಥಳಗಳನ್ನು ನೋಡಿ ಹೆಮ್ಮೆ ಪಡಿ. ಪರಿಸರ, ಕಪ್ಪತಗುಡ್ಡ ಇರಲಿ, ಕೂರ್ಗ್ ಇರಲಿ, ನಮ್ಮ ಕಬಿನಿ ಭಾಗದಲ್ಲಿರ್ತಕ್ಕಂಥ ಕಾಡು ಇರಲಿ, ಇವೇನು ಪರಿಸರಕ್ಕೆ ಒಂದು ರೀತಿ ಕಿರೀಟ ಇಟ್ಟ ಹಾಗೆ ಇವೆ. ಇವುಗಳನ್ನು ನೋಡಿ ಆನಂದಿಸಿ. ನಮ್ಮಲ್ಲಿರ್ತಕ್ಕಂಥ ಸಾಹಸಿ ಪ್ರವಾಸಿ ತಾಣಗಳು ಹಲವಾರು, ಅವುಗಳಲ್ಲಿ ನಿಮ್ಮ ಸಾಧನೆಗಳನ್ನು ತೋರಿಸಿ ಬನ್ನಿ. ನಿಮ್ಮಲ್ಲಿರ್ತಕ್ಕಂಥ ಸಾಮರ್ಥ್ಯವನ್ನು ಅಭಿವ್ಯಕ್ತಗೊಳಿಸುವಂಥ ಅವಕಾಶವನ್ನು ಈ ತಾಣಗಳು ಕಲ್ಪಿಸಿಕೊಡ್ತವೆ. ಒಂದು ಮೂಲೆಯಿಂದ ಒಂದು ಮೂಲೆಗೆ, ಬೀದರ್ನಿಂದ ಹಿಡಿದು ಹುಬ್ಬಳ್ಳಿ, ಹುಬ್ಬಳ್ಳಿಯಿಂದ ಹಿಡಿದು ಹೊನ್ನಾವರ, ಹೊನ್ನಾವರದಿಂದ ಹಿಡಿದು ಉಡುಪಿ, ಉಡುಪಿಯಿಂದ ಹಿಡಿದು ಧರ್ಮಸ್ಥಳ, ಮಂಗಳೂರು, Mysuru ವರೆಗೆ ಇರುವಂಥ ಈ ಎಲ್ಲ ಸ್ಥಳಗಳಲ್ಲಿ ಒಂದಲ್ಲ, ಎರಡಲ್ಲ, ನಾಲ್ಕು ನಾಲ್ಕು ನೋಡಬೇಕಾಗಿರ್ತಕ್ಕಂಥ, ಕಣ್ತುಂಬಿಸ್ಕೊಳ್ಬೇಕಾಗಿರ್ತಕ್ಕಂಥ ಅವಕಾಶಗಳಿವೆ. ಅಂಥ ಶ್ರೇಷ್ಠ ತಾಣಗಳಿವೆ. ಬನ್ನಿ, ಪ್ರವಾಸೋದ್ಯಮ ಇಲಾಖೆ ನಿಮ್ಮನ್ನೆಲ್ಲ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡೋದಕ್ಕಾಗಿ ಆಮಂತ್ರಿಸ್ತದೆ. ನಮಸ್ಕಾರ.